Manjunatha ಚೌಟ್ರಿ ಅಂತೇಳಿ ಅದರಲ್ಲಿ ಬೇಸಲ್ಲಿ ಇದು ತಂದು ಸ್ಟಾಕ್ ಮಾಡಿದ್ರು. ಪೌಡ್ರೆಲ್ಲ ಗಾಡಿಗೆ ತೂರ್ಕೊಂಡು.
ಕಾರ್ಮಿಕ ಇಲಾಖೆ ಅದಲ್ಲ ಸರ್ ಅದು. ಅವರು ಒಬ್ಬರು ಕಾಂಟ್ರಾಕ್ಟ್ ಬಂದಿದ್ದರು, ಶ್ರೀನಿವಾಸ್ ಅನ್ನೋ ವ್ಯಕ್ತಿ ಕಾಂಟ್ರಾಕ್ಟು.
రోడ్ల కట్టుకొని ఉండవు, రోడ్ల కట్టిండేది నువ్వు.
ఎవరు? ఇది కాదన్నా, నాది అది ల్యాండ్.
ఆయా మడ నువ్వే
ಅವರು ಇದುವರೆಗೂ ಯಾರಿಗೂ ಒಂದು ಕಿಟ್ಟನ್ನು, ಆಹಾರ ಆಗಲಿ ಮೆಡಿಸಿನ್ ಕಿಟ್ ಆಗಲಿ, ಯಾರಿಗೂ ಒಂದು ಕಿಟ್ಟನ್ನು ಅವರು ಡಿಸ್ಟ್ರಿಬ್ಯೂಟ್ ಮಾಡ್ದೇನೆ.
ಡಿಪಾರ್ಟ್ಮೆಂಟ್ తోడుకొని నిలుపుతాను నీకు. ಅವಾಗ ನಿನ್ನ ಬೆಳಗ್ಗೆ ಈಗ ವೆಕೆಟ್ ಕೇಳಿಸ್ಕೊಳಪ್ಪ, ಬೆಳಗ್ಗೆ ನೀನ್ ಇಲ್ಲಿ
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಮಾತಾಡಿ. ನಾನು ಕೇಳಿಸ್ಕೊಳ್ಳೋದಲ್ಲ, ಒಂದ್ ನಿಮಿಷ ಕೇಳಿ ಸರ್. ನಾನು ಓಕೆ, ಆಯ್ತು ಸರ್, ನಾನು ಮಾಡ್ತೀನಿ
ನೀನ್ ಕೈ ಮಾಡಿಸ್ತೀಯಾ? ನೀನ್ ಅವಾಗ ನಿಂದು ನೋಡ್ತಾ ಇದ್ದ ಕೈ ಮಾಡಿಸ್ತೀಯಾ?
ಸರಿ ಅಣ್ಣ.
ಕೈ ಮಾಡ್ತೀಯ ನೀನು? ನೋಡ್ತೀನಪ್ಪ.
ಒಂದು ತಿಂಗಳಾಯಿತು, 2 ತಿಂಗಳಾಯಿತು, 6 ತಿಂಗಳಾಯಿತು, ವರ್ಷ ಆಯಿತು, 2 ವರ್ಷ ಆಯಿತು, ಬಾಡಿಗೆನೂ ಕೊಡಲಿಲ್ಲ.
ಏನ್ರಿ ಕ್ಯಾಮ್ರಾ ಇಟ್ಕೊಂಡು?
ನಮ್ಮದೇ ಜಾಗ ಆದಿದ್ರೆ ಇಲ್ಲಿ ತನಕ ಬಿಡ್ತಾ ಇರ್ಲಿಲ್ಲ ನಾವು. ತೆಗೆದುಬಿಟ್ಟು ಎಲ್ಲರೂ ಬಡವ್ರು.
ಇಲಾಖೆಯವರು ಅಲ್ಲಿ ಸ್ಥಳೀಯರು ನನ್ನ ಗಮನಕ್ಕೆ ತಂದಿಲ್ಲ. ತಾವು ತಂದಿದ್ರೆ ಇಮ್ಮಿಡಿಯೇಟಾಗಿ ಅಧಿಕಾರಿಗಳು ಹೇಳಿ ಪರಿಶೀಲನೆ ಮಾಡ್ತಾರೆ.
ಇಡೀ ಜಗತ್ತನ್ನೇ ಕೊರೋನಾ ಎಂಬಂತಹ ಮಹಾಮಾರಿ ಕಾಡಿತ್ತು. ಇದರ ಔಷಧಿಗಳಿಗಾಗಿ ಜನ ಅಪಹಾಪಿಸಿದರು, ಪ್ರಾಣಗಳನ್ನು ಉಳಿಸಿಕೊಳ್ಳಲು ದಿಕ್ಕಾಪಾಲಾದರು, ಹಾಗೆ ಪ್ರಾಣಗಳಿಗಾಗಿಯೇ ದೇವರ ಮೊರೆ ಹೋದರು. ಇನ್ನು ಜನಸಾಮಾನ್ಯನನ್ನ ಉಳಿಸುವಂತಹ ಸವಾಲು ಬೆಟ್ಟದಂತೆ ಸರ್ಕಾರಗಳ ಮುಂದೆ ಇತ್ತು. ಆ ಒಂದು ಸಂದರ್ಭದಲ್ಲಿ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಲು, ಮನುಷ್ಯನಲ್ಲಿ ಆ ಒಂದು ಇಮ್ಯುನಿಟಿ ಪವರ್ ಅನ್ನ ಹೆಚ್ಚಾಗಿಸಲು ಸರ್ಕಾರಗಳು ಹರಸಾಹಸವನ್ನ ಪಟ್ಟವು. ಅದೇ ರೀತಿಯಾಗಿ ಆಯುರ್ ಇಲಾಖೆಯಿಂದ ಇಮ್ಯುನಿಟಿ ಪವರ್ ಅನ್ನ ಹೆಚ್ಚಿಸಲು ರೋಗ ನಿರೋಧಕ ಕಿಟ್ಗಳನ್ನ ಕಾರ್ಮಿಕ ವಲಯಕ್ಕೆ ವಿತರಣೆ ಮಾಡಲು ಕೋಟ್ಯಾಂತರ ರೂಗಳನ್ನ ಖರ್ಚು ಮಾಡಿದ್ದೇನೆ. ಸರ್ಕಾರಗಳು ಆ ಒಂದು ಕಾರ್ಮಿಕರಿಗೆ ತಲುಪಬೇಕಾದಂತಹ ಕಿಟ್ಗಳನ್ನ ತಲುಪಿಸಿದರು. ಅದರಲ್ಲಿ ಆಯುರ್ವೇದಿಕ್ ಪೌಡರು, ಹಾಗೆಯೇ ಚವನ್ಪ್ರಾಶ್, ಹಾಗೆಯೇ ಮಹಿಳೆಯರಿಗೆ ಪಿಂಕ್ ಕಿಟ್ಗಳನ್ನು ಕೂಡ ಸರಬರಾಜು ಮಾಡಲಾಗಿತ್ತು. ಆದ್ರೆ ಅರ್ಥಾತ್ ಬ್ರೋಕರ್ಗಳು ಈ ಒಂದು ಕಿಟ್ಗಳನ್ನ ಪಡ್ಕೊಂಡ್ರು, ಕಾರ್ಮಿಕರಿಗೆ ವಿತರಣೆ ಮಾಡಲೇ ಇಲ್ಲ. ಕೋಟ್ಯಾಂತರ ರೂಗಳ ಈ ಒಂದು ಆಯುರ್ ಇಲಾಖೆಯಿಂದ ಬಂದಂತಹ ಮೆಡಿಕಲ್ ಕಿಟ್ಗಳನ್ನ ಅಕ್ರಮವಾಗಿ ಗೋಡೌನ್ಗಳಲ್ಲಿ ಬಚ್ಚಿಟ್ಟಿದ್ರು, ಅಥವಾ ಮುಂದೆ ಮತ್ತೊಮ್ಮೆ ಏನಾದ್ರೂ ಕೊರೋನಾ ಬಂದ್ರೆ ಆ ಸಂದರ್ಭದಲ್ಲಿ ಹಣ ಮಾಡ್ಕೊಳ್ಬೇಕೆನ್ನುವಂಥ ದುರಾಸೆಯಿಂದ ಆ ತರ ಮಾಡಿದ್ರ ಗೊತ್ತಿಲ್ಲ. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕೋನಪ್ಪನಗರ ಪುರಸಭೆ ವ್ಯಾಪ್ತಿಯ ದೊಡ್ಡ ನಾಗಮಂಗಲದಲ್ಲಿನ ಮಂಜುನಾಥ ಕಲ್ಯಾಣ ಮಂಟಪದಲ್ಲಿ 3 ವರ್ಷಗಳಿಂದ ಅಕ್ರಮವಾಗಿ ಆಯುರ್ ಇಲಾಖೆಯ ವತಿಯಿಂದ ಬಂದಿದ್ದಂತಹ ಕಾರ್ಮಿಕ ಇಲಾಖೆಗೆ ಸರಬರಾಜಾಗಿದ್ದಂತಹ ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರಿಗೆ ವಿತರಣೆ ಮಾಡಬೇಕಾದಂತಹ ಈ ಇಮ್ಯುನಿಟಿ ಕಿಟ್ಗಳನ್ನ ಅಕ್ರಮವಾಗಿ ಇರಿಸಿಕೊಂಡು ರಾಜ್ಯ ಸರ್ಕಾರ ಇತ್ತೀಚೆಗೆ ಒಂದು ಹೇಳಿಕೆಯನ್ನ ನೀಡಿತ್ತು, ಕರೋನಾ ಸಂದರ್ಭದಲ್ಲಿ ಆಗಿರುವಂತಹ ವೆಚ್ಚಗಳ ತನಿಖೆ ಮಾಡ್ತೇವೆ ಅಂತೇಳಿ. ಬಹುಶಃ ಅದಕ್ಕೆ ಎದುರಿದಂತಹ ಅಧಿಕಾರಿಗಳ ಸೂಚನೆ ಮೇರೆಗೂ ಇಲ್ಲವೇ ಈ ಒಂದು ಮಂಜುನಾಥ ಕಲ್ಯಾಣ ಮಂಟಪದ ಮಾಲೀಕರಾಗಿರ್ತಕ್ಕಂಥ ಇಲ್ಲಿ ಅರ್ಚಾಡ್ತಾ ಇದ್ದಾರಲ್ಲ ಇವರುಗಳು ಅಕ್ರಮವಾಗಿ ಜಾಗಗಳಲ್ಲಿ ಈ ಒಂದು ಆಯುರ್ ಪೌಡರ್ ಅನ್ನ ತೆಗೆದುಕೊಂಡೋಗಿ ಸುರಿದಿದ್ದಾರೆ, ಕಿಟ್ಗಳಿಗೆ ಬೆಂಕಿಯನ್ನ ಹಚ್ಚಿದ್ದಾರೆ ಮತ್ತು ಇದನ್ನ ರಸ್ತೆಯುದ್ದಕ್ಕೂ ಚೆಲ್ಲಾಡ್ಕೊಂಡ ಕಿಟ್ಗಳೆಲ್ಲ ಆ ಒಂದು ಚವನ್ಪ್ರಾಶ್ ಡಬ್ಬಿಗಳನ್ನು ಕೂಡ ಸುಟ್ಟಿರುವಂತಹ ಘಟನೆ ಮಾಧ್ಯಮದವರಿಗೆ ತಿಳಿತಿದ್ದಂತೆ ಅಲ್ಲೋಗಿ ಪ್ರಶ್ನೆ ಮಾಡಿದಾಗ ಮಾಧ್ಯಮದವರ ಮೇಲೆ ಈ ಜಗಳಕ್ಕೆ ಬಂದದ್ದು, ಅರ್ಚಾಡಿದ್ದು, ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಚ್ಯವನ್ಪ್ರಾಶ್ ಚ್ಯವನ್ಪ್ರಾಶ್ డేట్ ఉందో చూడనా. ಇವೆಲ್ಲ ನಿಮಗೆ
ಅಲ್ಲ ಪಾಪ, ಅವ್ರದ್ದು ಹೆಲ್ತ್ ಪ್ರಿಕಾಷನ್ಸ್ ಇಲ್ಲ.
ಹಾಂ, ಯಾರು ಹೇಳಿದ್ದು ಇದನ್ನೆಲ್ಲ ತೆಗಿಯೋಕ್ಕೆ?
ಇದೇನಂತ ಗೊತ್ತಿದ್ಯಾ?
ಯಾರು ಹೇಳಿದ್ದಪ್ಪ? ನಾನು ಒಪ್ಪಿಸ್ತೀನಿ. ಇಲ್ಲ, ಪೌಡ್ರ್ ಇತ್ತು ಅದ ಪೌಡ್ರು ಅದೇ ಪ್ಯಾಡೆ కదా.
ಇದೆಲ್ಲ
ಹ್ಞೂ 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 ಇಡ ನೆಕ್ಸ್ಟ್ ಇಡೋಣ ನಾ ಇಡೋಣ.
ಓನರ್, ನಮ್ಮ ಓನರ್.
ಏನು ಹೆಸರು?
ಅವ್ರ ಹೆಸ್ರು ಗೊತ್ತಿಲ್ಲ ನನಗೆ.
ಅಲ್ಲಪ್ಪ, ಈಗ ನೀನು ಕರ್ಕೊಂಬಂದಿರೋದು ತಾನೆ ಇದೇ ಚೌಲ್ಟ್ರಿ ಎಲ್ಲ ಕೆಲಸ ಮಾಡೋದು?
ಎಲ್ಲ ಅಲ್ಲಿ ಬೇರೆ ಕಡೆ.
ಹಾಂ, ಏನಂತ ಹೇಳಿದ್ರು ಇಲ್ಲಿ?
ಕಸ ಎತ್ತಾಕೋದೈತಿ ಬರ್ರಿ.
ಕಸ
ಎತ್ತಾಕೋದೈತೆ ಬರ್ರಿ.
ಹಾಂ, ಎಷ್ಟೊತ್ತಿಂದ ಮಾಡ್ತಿದ್ದೀರಾ?
ಬೆಳಿಗ್ಗೆ 10-11 ಗಂಟೆ ಸರ್.
ಎಷ್ಟು ಲೋಡ್ ಹೋಯ್ತು?
4 ಲೋಡ್ ಆಗ್ಯಾವ.
ಟ್ರಕ್.
4ರಿಂದ 5ನೇ ಲೋಡ್.
ಹಾಂ, ಇದೇನು ಏನಂತ ಗೊತ್ತಿಲ್ಲ ನಿಮಗೆ?
ಗೊತ್ತಿಲ್ಲ ನನಗೆ.
ಹೀಗೆ ಕೋಟ್ಯಾಂತರ ರೂಗಳ ಈ ಒಂದು ಆಯುರ್ ಇಲಾಖೆಯಿಂದ ಬಂದಿದ್ದಂತಹ ಕಾರ್ಮಿಕರಿಗೆ ನೀಡಬೇಕಾದಂತಹ ಈ ಒಂದು ಕಿಟ್ಗಳನ್ನ ಹೀಗೆ ಈ ಒಂದು ಆಯುರ್ ಇಲಾಖೆಯಿಂದ ಬಂದಂತಹ ಈ ಒಂದು ಇಮ್ಯುನಿಟಿ ಪವರ್ ಪೌಡರ್ ಅನ್ನ ಖಾಲಿ ಜಾಗದಲ್ಲಿ ಟ್ರ್ಯಾಕ್ಟರ್ಗಳಲ್ಲಿ ತಗೊಂಬಂದು ಸುರಿದಿರುವಂತದ್ದನ್ನ ನೋಡೋಣ ಬನ್ನಿ.
ಏ లేదు లేదు, అక్కడికి ఎత్తుకోవచ్చండి. వీళ్ళవే పేరు మాత్రం వాళ్ళకి.
ಇಷ್ಟು ಹೆಂಗ್ ಇಳಿಸ್ರು ಅಂತ.
ಅವ್ರದ್ದೇ ಅಲ್ವಾ ಎಲ್ಲ ಕೈವಾಡ. ಅದು ಇಮ್ಯುನಿಟಿ ಪವರ್.
ಬೂಸ್ಟರ್ಸಾ?
ಹಾಂ.
ಇದನ್ನ ತಗೊಂಡೋಗಿ ಮೋರಿಗೆ ಹಾಕಿದ್ದಾರೆ ರಾಜಕಾಲುವೆಗೆ.
ಹೀಗೆ ಮೂಗು ಮುಚ್ಚಿಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥ ಕಾರ್ಮಿಕರು, ಹಾಗೆ ಟ್ರ್ಯಾಕ್ಟರ್ನಲ್ಲಿ ಸಾಗಿಸ್ತಾ ಇರ್ತಕ್ಕಂಥದ್ದು, ಇನ್ನೊಂದು ಕಡೆ ಒಂದಷ್ಟು ಬೆಂಕಿ ಹಚ್ಚಿ ಸುಟ್ಟಿರ್ತಕ್ಕಂಥದ್ದು, ಮತ್ತೆ ಆ ಒಂದು ಕಿಟ್ಗಳಲ್ಲಿ ಏನೇನಿತ್ತು ಅನ್ನೋದನ್ನು ಕೂಡ ನೋಡೋಣ ಬನ್ನಿ.
ಹೋಗಿಲ್ಲ
ಈ ಕಡೆ ಈ ಕಡೆ.
ಹೋಗಿಲ್ಲ. ನಾವು ಎಷ್ಟು ಜನ ಇಟ್ಕೊಂಡು ನೋಡಿಲ್ಲ ಅಲ್ಲಿ ಬ್ಯಾಗ್ ಹಾಕೊಳ್ಳಿ, ಯಾರು ಇಟ್ಟಿರೋರು ಇದರಿಂದ ತಗೊಂಡೋಗಿ ನಮ್ಮ ಕ್ವಾಂಟಿನ್ ಇಲ್ಲ, ಈ ಕಡೆ ಏನಿಲ್ಲ. 4 4 ವರ್ಷ ಅಲ್ಲಪ್ಪ. ಯಾರೋ ಅವರು, ಅವ್ರು ಶ್ರೀನಿವಾಸ್ ಅಂತ. ಶ್ರೀನಿವಾಸ್ ಅಂತನಾ? ಅವ್ರೇನಾಗಿದ್ದಾರೆ?
4 ವರ್ಷದಿಂದ ಸುಮ್ಮನೆ ಇದಾಗಿತ್ತು, ಅದಕ್ಕೆ ಕ್ಲೀನ್ ಮಾಡಿಸ್ತಾ ಇದ್ವಿ.
ಯಾವುದು ನೀವು ತೆಗೆದು ಅವರೆಲ್ಲ ಡೀಟೇಲ್ಸ್ ಎಲ್ಲ ತಗೊಂಡು
ತಗೊಂಡು ಪೊಲೀಸ್ ಕಂಪ್ಲೇಂಟ್ ಎಲ್ಲ
2000 ಇಟ್ಟಿದ್ರಾ? 2001.
Corona time.
Corona time 19.
20. ಇಲ್ಲ ಇಲ್ಲ, ಇದು ಇನ್ನ ಇದಾಗಿಲ್ಲ.
ನಮ್ಗೆ ಯಾವುದು ಈ ತರ ಕೊಡಲ್ಲ.
ಫಂಕ್ಷನ್ ಇದಿರೋದಕ್ಕೆ ಯಾರು ಬಂದಿಲ್ಲ, 4 ವರ್ಷ ಆಯ್ತು.
ಅಲ್ಲ, ಇದು.
3 ತಿಂಗಳು.
ಇದು ಪರ್ಟಿಕ್ಯುಲರ್ ಆಗಿ ಟೈಮ್ ಏನು ಕೇಳಿರ್ಲಿಲ್ಲ, ಇಟ್ಕೊಂಡಿದ್ರು. ಆಮೇಲೆ ಅದು ಹೋಗ್ತಾ ಹೋಗ್ತಾ ಅವರು ಕಾಂಟ್ಯಾಕ್ಟು
ಬಂದು ನೋಡ್ತಿರ್ಲ್ವಾ ಯಾರು?
ಯಾವಾಗ ಇದನ್ನ ಮಾಧ್ಯಮಗಳು ಅವರು ಪ್ರಶ್ನೆ ಮಾಡಲು ಹೋದ್ರು, ಆಗ ಈ ಒಂದು ಮಂಜುನಾಥ ಕಲ್ಯಾಣ ಮಂಟಪದ ಮಾಲೀಕರುಗಳು ಅರ್ಚಾಡಿದ್ದು ಹೀಗೆ.
కరెక్ట్ అన్నా, నేనేం చెప్తా ఉన్నాను, మంచినీళ్ళు ఇడుస్తారనే దానికి ఇచ్చేస్తా ఉండారు, దాన్ని తీయండా.
నేనేం వచ్చిండేది ఏమిటికి? నువ్వు చూడప్ప, కార్మిక ఇలాఖేది రోడ్ల పారేసిన దాన్ని అడుగుతా ఉండేది. నువ్వు నేను శానిటరీ నేను 8 అడిలు ఇస్తున్నా, నీ ఇష్టం అది, దానికి నాకు సంబంధం లేదు.
ఓన్లీ నువ్వనా దాన్ని తీయండి అన్న, మీరు దాన్ని తీయండా, రిపోర్టర్ అయ్యి మీరు దాన్ని తీసుకోండా.
దానికి నాకు సంబంధం లే. నువ్వు 8 అడిలోనే ఇడ్చుకోలేదు అంటే అట్లే పూర్తిగా ఎన్క్లోజ్ చేసుకో, నాకేమా పట్టింది?
నువ్వనా దాంట్లో ఏం ఇడుస్తా ఉండారనే దాన్ని తీయండా.
చాలా మాట్లాడుతా ఒకటిగా చూస్తా ఉన్నాను, చాలా మాట్లాడుతా ఉన్నావు.
సరే, ఏం ఇడుస్తాయండి అన్న?
అంత వద్దమ్మా.
చేయండి అన్న, మనకి తెలుసును.
ఆయా దాన్ని చెప్పేది ఉంటుంది, ಯಾವ హంబల్నెస్గా చెప్పాలా ఆ రీతి చెప్పాలా.
చేయండి. నువ్వనా దాన్నే నేను చెప్తా ఉండేది, దీన్ని చూడండి అన్న.
దాన్ని చూడమా, నీ శానిటరీ నీళ్ళు నాకు సంబంధం లే. ప్లస్ నువ్వు 8 అడిలైనా ఇడ్చుకో.
ఎలా మీరు క్వశ్చన్స్ చేయొచ్చు కదా, ఒక మీడియా పర్సన్ అయ్యి పంచాయతీ వాళ్ళు చేయండి, ఎమ్మెల్యేని క్వశ్చన్ చేయండి.
ఎవరినప్పా? 8 అడి కాదప్పా, 8 అడిలైనా ఇడ్చుకో, నువ్వు 80 అడిలైనా ఇడ్చుకో, నాకేం పట్టించింది?
ఓనా దాని నుంచి పబ్లిక్ తొందర తానే చెరుకుపోతా ఉందనా?
యాదానికే నువ్వు ఒక చూరు కూడా ఇడి కూడా తీసుకోవచ్చు. రోడ్లో కట్టుకొని ఉండవు, రోడ్లో కట్టిండేది నువ్వు.
ఎవరు ఇది కాదన్నా, నాది అది ల్యాండ్.
ఆయా మళ్ళీ నువ్వేలా మాట్లాడతావు, ఎలా మాట్లాడతావు?
ఎవరు నేను ల్యాండ్ ఓనర్ అయి నేను మాట్లాడుతా ఉన్నాను.
ఈ బిల్డింగ్ వాళ్ళు మాట్లాడిని నీకేం పట్టించింది? కట్టిండేది రోడ్లో నువ్వు. రేపు పొద్దున పురసభ ఏమైనా అడుగుతాను, ఆవిడకి మాట్లాడతాను. నువ్వు నీ కాంపౌండ్ యాడుంది, రోడ్ యాడుంది నేను అడుగుతాను. బెజ్జని మాట్లాడతావు కదా. ఆయా నేను రేపు పొద్దున్న పురసభ వాళ్ళని అడుగుతానమ్మా, ఇంజనీరింగ్ డిపార్ట్మెంట్ తోడుకొని తెలుపుతాను, నీ కాంపౌండ్ యాడుంది, నీ ఇది యాడుంది, దాన్ని మాట్లాడతాను. నేను యాడ్ మాట్లాడాలి ఆడు మాట్లాడతాను.
మాట్లాడా ఓనా
8 అడిలు కాక నాకేమా పట్టించింది?
మన పంచాయతీలో తీసుకోనిలేనా?
సివిల్ నాకు సంబంధం లేదు. ఏ ఇడినప్ప సివిల్ ಅವಾಗ ನಿನ್ನ ಬೆಳಗ್ಗೆ ಈಗ ವೆಕೆಟ್ ಕೇಳಿಸ್ಕೊಳಪ್ಪ, ಬೆಳಗ್ಗೆ ನೀನು ಇಲ್ಲಿ ವೆಕೆ ಏನು
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಮಾತಾಡಿ. ನಾನು ಕೇಳಿಸ್ಕೊಳ್ಳೋದಲ್ಲ, ಒಂದ್ ನಿಮಿಷ ಕೇಳಿ ಸರ್. ನಾನು ಹೇಳೋದು, ಆ ಮನೆ ನಾನು ಡೈಲಿ ಕ್ಯಾರಿ ಮಾಡೋಕ್ಕಾಗಲ್ಲ ನಾಳೆ ಆ ಡಾಕ್ಯುಮೆಂಟ್ಸ್ನ.
ಏನ ಏನೋ ಲಾರಿ ಗಟ್ಲೆ ಇದೆಯಾ ನಿನ್ಗೆ? ಇಲ್ಲಿ ಲಾರಿ ಗಟ್ಲೆ ಇರೋದನ್ನ ನಿನ್ ಕೈಯಲ್ಲಿ ಇಲ್ಲಿ ವೆಕೆಟ್ ಮಾಡ್ಸಕ್ಕಾಗತ್ತೆ? ನಿನ್ಗೆ ಒಂದು ಡಾಕ್ಯುಮೆಂಟ್ ಇಟ್ಕೊಳಕ್ಕಾಗಲ್ವಾ ಅದನ್ನ?
ಇವಾಗ ಏನ್ ಮಾಡ್ತೀರಾ ಮಾಡಿ ಸರ್. ನಾನು ಬೆಳಿಗ್ಗೆ ಬಂದು ಮಾತಾಡ್ತೀನಿ, ನಾಳೆ ಬೆಳಿಗ್ಗೆ ನಾನು ಮಾತಾಡ್ತೀನಿ.
ಏ ನೀನ್ ಕೈ ಮಾಡಿಸ್ತೀಯಾ?
ಓಕೆ, ಆಯ್ತು ಸರ್, ನಾನ್ ಮಾಡ್ತೀನಿ
ನೀನ್ ಅವಾಗಿಂದ ನಿಂದು ನೋಡ್ತಾ ಇದ್ರೆ ಕೈ ಮಾಡಿಸ್ತೀಯಾ?
ಸರಿ ಅಣ್ಣ.
ಕೈ ಮಾಡ್ತೀಯ ನೀನು?
ಬಿಲ್ ಪೈ ಕೊಟ್ಟೆ
ಏ ನೋಡ್ತೀನಪ್ಪ
ಗೊತ್ತಿಲ್ಲ ಅಣ್ಣ, ಇವಾಗ ನಾನು ಬಂದು ತೋರಿಸ್ತೀನಿ
ನೀನು.
ಅಲ್ಲಪ್ಪ, ಅವ್ರು ದೊಡ್ಡ ಮನುಷ್ಯರು,
ಏ ನೋಡಪ್ಪ, ಇಲ್ಲಿ
ಡಾಕ್ಯುಮೆಂಟ್ಸ್ ನಾಳೆ ಸಬ್ಮಿಟ್ ಮಾಡ್ತೀನಿ ಅಣ್ಣ.
ಹೊಡೆಯಕ್ಕೆ ಬರ್ಬೋದು ಅವರು.
ಕೈ ಮಾಡ್ಸೋ ಮಟ್ಟಕ್ಕೆ ಬಂದ್ಯಾ?
ಸರಿ, ಸಾರಿ ಕೇಳ್ಬೇಕಣ್ಣ, ಸಾರಿ ಅಣ್ಣ.
ಏ ನಿನ್ ಸಾರಿ ಯಾವನಿ ಬೇಕು ಕೈ ಮಾಡ್ಸೋ ಮಟ್ಟಕ್ಕ
ಅವ್ರ
ಏನಿದು
ಯಾರು ಕೈ ಮಾಡಕ್
ಮಾಡಿರೋದು
ರೌಡಿದಮ್ಮ?
ಬಂದಿದ್ದಾರೆ ಸರ್? ನೀವು ಸುಮ್ಮನೆ
ಏನಿದು ರೌಡಿದಮ್ಮ?
ಆಯ್ತಾ? ರೋಲ್ ಆಗಿದೆ, ಅಲ್ಲಿ
ರೌಡಿಸಮ್ ಅಲ್ಲ ಇವಾಗ,
ಬೇಡವಲ್ಲ, ಇದೆಲ್ಲ ಬೇಕಾ?
ರೆಕಾರ್ಡ್ ಆಗಿದೆ.
ಇವಾಗ ಬೇಡ, ನಾನೇ ಹೇಳ್ತಿದ್ದೀನಲ್ಲ.
ಬೇಕಾ ಇದು?
ಏ ಕೈ ಎತ್ಕೊಂಚ చూడమ్మా.
ತಪ್ಪಲ್ವಾ? ನಮ್ದೇ ನಾವು
ಆಯ್ತು, ನಾಳೆ ಬಂದು ಮಾತಾಡ್ತೀನಿ ನೋಡಿ ಅಣ್ಣ. ಸರಿ,
5 ವರ್ಷದಿಂದ ಖಾಲಿ ಬಿಟ್ಟರೆ ನಿಮ್ ಜಾಗ ಆದ್ರೆ ನೀವು ಬಿಡ್ತೀರಾ?
5 ವರ್ಷ ನಿಮ್ ಜಾಗ
ನೀವು ಅರ್ಥ ಮಾಡ್ಕೋಬೇಕು.
ಆಯ್ತು, ಇವಾಗ ಮಾತಾಡೋಣ. ಇವಾಗ ಅವ್ರು ಇವ್ರು ಯಾಕೆ ನಾವು
ಏನ್ರಿ ಕ್ಯಾಮ್ರಾ ಇಟ್ಕೊಂಡು ನಾನು ಕೇಳಿದ್ರೆ ತಪ್ಪಿದೆ ಅದಕ್ಕೆ?
ನಮ್ದೇ ಜಾಗ ಅದಿದ್ರೆ ಇಲ್ಲಿ ತನಕ ಬಿಡ್ತಾ ಇರ್ಲಿಲ್ಲ ನಾವು, ತೆಗೆದುಬಿಟ್ಟು ಎಲ್ಲರೂ ಬಡವ್ರಿಗೆ ಹಂಚ್ತಾ ಇದ್ವಿ.
ನನ್ನ ಮಾತು
ಅವ್ನು ಯಾವ ತಂದು ಹಾಕ್ಬಿಟ್ಟು ಹೋಗ್ಬಿಟ್ರೆ ಇಲ್ಲಿ ತನಕ ಏನ್ರಿ ಮಾಡ್ತೀರ ನೀವು?
ಯಾರು ಕೊಟ್ಟಿಲ್ಲ ಬನ್ನಿ ಸರ್,
ಮತ್ತೆ ಅವರೇ ಹೇಳಿದ್ದಲ್ವಾ ಆಗ್ಲೇ, ಅದು ರೆಕಾರ್ಡ್ ಆಗಿದೆ. 10 ಲಕ್ಷ ಬಾಡಿಗೆ ಕೊಟ್ಟಿದ್ದಾರೆ ಅಂತ ಹೇಳಿಲ್ವಾ?
ಯಾರು ಕೊಟ್ಟಿಲ್ಲ ಬನ್ನಿ.
ಅದು ರೆಕಾರ್ಡ್ ಆಗಿದೆ ಅಲ್ಲ.
ಮಾತಾಡೋದು ಏನಿದೆ?
ಯಾವ್ದಾ ಏಪನ್
ನೋಡ್ರಿ, ಅದೆಲ್ಲ ನಮ್ಮ ಹತ್ರ ಇಲ್ಲ. ಏನಿದ್ರು ನ್ಯಾಯ ರೀತಿ, ನ್ಯಾಯ ರೀತಿ ನಮ್ಮ ಹತ್ರ.
ಆಯ್ತು, ಏನು
ಸ್ಕ್ರಿಪ್ಟ್ ಇಲ್ಲ.
ಇದಕ್ಕೆ ಸಂಬಂಧಿಸಿದಂತೆ ದೊಡ್ಡನಾಗಮಂಗಲದ ಸ್ಥಳೀಯ ನಿವಾಸಿಯಾದಂತಹ ವೆಂಕಟೇಶ್ ಅವರು ವಿವರಿಸಿದ್ದು ಹೀಗೆ.
ಕೋವಿಡ್ ಸಂದರ್ಭದಲ್ಲಿ ಬಡಬಗ್ಗರಿಗೆ, ಕೂಲಿ ಕಾರ್ಮಿಕರಿಗೆ ಅಂತೇಳಿ ಸರ್ಕಾರ ಕಿಟ್ಗಳನ್ನು ತಂದು ಕೊಟ್ಟಿತ್ತು. ಅದು ಯಾರು ಕಾಂಟ್ರಾಕ್ಟರ್ ತಂದು ಇಲ್ಲಿ ಚೌಟ್ರಿ ದೊಡ್ಡನಾಮ ಗ್ರಾಮದ ಮಂಜುನಾಥ ಚೌಟ್ರಿ ಅಂತೇಳಿ ಅದರಲ್ಲಿ ಬೇಸಲ್ಲಿ ಇದು ತಂದು ಸ್ಟಾಕ್ ಮಾಡಿದರು. ಅವರು ಇದುವರೆಗೂ ಯಾರಿಗೂ ಒಂದು ಕಿಟ್ಟನ್ನು, ಆಹಾರ ಆಗಲಿ ಮೆಡಿಸಿನ್ ಕಿಟ್ ಆಗಲಿ, ಯಾರಿಗೂ ಒಂದು ಕಿಟ್ಟನ್ನು ಅವರು ಡಿಸ್ಟ್ರಿಬ್ಯೂಟ್ ಮಾಡ್ದೇನೆ ಇಲ್ಲಿ ತನಕ ಸ್ಟಾಕ್ ಇಟ್ಕೊಂಡಿದ್ದು, ಅದು ಎಕ್ಸ್ಪೈರಿ ಆಗೋ ತನಕ ಸ್ಟಾಕ್ ಇಟ್ಕೊಂಡಿದ್ದು. ಈಗ ಅವರು ತಗೊಂಡೋಗಿ ಸಾರ್ವಜನಿಕ ಸ್ಥಳದಲ್ಲಿ ಯಾವುದೇ ಒಂದು ಭದ್ರತೆ ಇಲ್ಲದೇ ಯಾವುದು ಗಾಳಿಗೆ ಆ ಪೌಡ್ರೆಲ್ಲ ಗಾಳಿಗೆ ತೂರ್ಕೊಂಡು ಅದು ಹೆಂಗೆ ಅಂದರೆ ತುಂಬ್ತಾ ಇದ್ದಾರೆ. JCBಲಿ ತಂದು ಟ್ರ್ಯಾಕ್ಟ್ರಲ್ಲಿ ತುಂಬಿಕೊಂಡು ಆಗ ಅದನ್ನ ಬರೋ ಪೌಡ್ರೆಲ್ಲ ಗಾಳಿಗೆ ಜನಗಳಿಗೆ ಸ್ಮೆಲ್ಲು ತುಂಬ ಅಧ್ವಾನಾಗಿ ಈ ಥರ ಮಾಡ್ತಾ ಇದ್ದಾರೆ. ಅದನ್ನು ಸರಿಯಾದ ರೀತಿಯಲ್ಲೂ ಡಿಸ್ಪೋಸ್ ಮಾಡ್ತಾ ಇಲ್ಲ ಅವರು. ಒಂದು ಹಳ್ಳ ತೆಗೆದ್ಬಿಟ್ಟು ಮಣ್ಣು ಹಾಕೋ ಮುಚ್ಚೋ ಅದು ಮಾಡಲಿಲ್ಲ. ತಗೊಂಡೋಗಿ ರಾಜಕಾಲುವೆ ಪಕ್ಕದಲ್ಲಿ ಆ ಸುರಿದುಬಿಟ್ಟು ಬೆಂಕಿ ಇಟ್ಟು ನಾಯಿಗಳು, ಹಸುಗಳು, ಸಾರ್ವಜನಿಕ ಮಕ್ಕಳು ಮರ ಓಡಾಡ್ತಾರೆ, ಇದೆಲ್ಲ ಇದೆ. ಯಾರು ಓಡಾಡ್ತಾರೆ, ನಾನು ಸುಮ್ಮನೆ ಒಂದು ರೌಂಡ್ ಹಾಕೊಂಡು ಬಂದಿದ್ದಕ್ಕೆ ನನಗೆ ತಲೆನೋವು ಬಂತು. ಈ ರೀತಿ ಇರಬೇಕಾದ್ರೆ ಅವರು ಸಾರ್ವಜನಿಕ ಸ್ಥಳದಲ್ಲಿ ತುಂಬ ತಂದು ಬಿಸಾಕ್ಬಿಟ್ಟು ಹೋಗಿ ಯಾವ ಥರ ಎಷ್ಟು ಮಟ್ಟಿಗೆ ಸಮಂಜಸ ಅನ್ನೋದು ನಾವು ಆರೋಗ್ಯ ಇಲಾಖೆ, ಇದು ಕೃಷಿ ಕಾರ್ಮಿಕರಿಗೆ ಇಲಾಖೆಗೆ ಸಂಬಂಧಪಟ್ಟದ್ದು, ಕಾರ್ಮಿಕರಿಗೆ ಸಾರಿ ಇದು ಕಟ್ಟಡ ಕಾರ್ಮಿಕರಿಗೆ ಸಂಬಂಧಪಟ್ಟಂಥದ್ದು.
ಯಾವ ಇಲಾಖೆಗೆ ಸಂಬಂಧಪಟ್ಟಿದ್ದು ಅದು ಗಾಡಿ ಅಧಿಕಾರಿಗಳಿಗೆಲ್ಲ ಮಾಹಿತಿ ಕೊಟ್ಟಿದ್ದೀರಾ?
ಹಾಂ, ಕೊಟ್ಟಿದ್ದೀವಿ. ಕಾರ್ಮಿಕ ಇಲಾಖೆ ಮಾಹಿತಿ ಹೋಗಿದೆ, ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಹೋಗಿದೆ.
ಹಾಗೆ ಈ ಒಂದು ಘಟನೆ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಬಿತ್ತರ ಆಯಿತು. ಹೆದರಿದಂತವರು ರಾತ್ರೋರಾತ್ರಿ ಇಲ್ಲಿದ್ದಂತಹ ಆ ಒಂದು ಗೋದಾಮ್ನಲ್ಲಿದ್ದಂತಹ ಸ್ಟಾಕ್ ಅನ್ನ ಖಾಲಿ ಮಾಡಲು ಹರಸಾಹಸವನ್ನೇ ಪಟ್ಟರು. ಇದರ ಬಗ್ಗೆ ಕೇಳಿದಾಗ ತಿಪ್ಪೆ ಸಾರಿಸುವಂತ ಉತ್ತರವನ್ನ ನೀಡಿದ್ದು ಈ ಒಂದು ಮಂಜುನಾಥ ಕಲ್ಯಾಣ ಮಂಟಪದ ಮಾಲೀಕರು ಹೀಗೆ.
ಕಾರ್ಮಿಕ ಇಲಾಖೆ ಅದಲ್ಲ ಸರ್ ಅದು. ಅವರು ಒಬ್ಬರು ಕಾಂಟ್ರಾಕ್ಟ್ ಬಂದಿದ್ದರು, ಶ್ರೀನಿವಾಸ್ ಅನ್ನೋ ವ್ಯಕ್ತಿ ಕಾಂಟ್ರಾಕ್ಟು 2020-21 ಟೈಮಲ್ಲಿ ಬಂದು ಒಂದು ತಿಂಗಳಿಗೆ ನಮಗೆ ಜಾಗ ಬೇಕು, ನಮ್ಮದು ಐಟಮ್ ಇದೆ, ಕೆಲವು ಐಟಮ್ ಡಿಸ್ಪೋಸ್ ಮಾಡ್ಬೇಕು ನಾವು ಅಂತೇಳಿ ಬಂದರು. ಬಂದು ಹಾಕೊಂಡಾಗ ಏನಾಯಿತು, ಒಂದು ತಿಂಗಳಿಗೂ ಅವರು ಬರಲಿಲ್ಲ, ನಾವು ಅಗ್ರಿಮೆಂಟು ಮಾಡ್ಕೊಂಡಿಲ್ಲ, ಏನೂ ಮಾಡ್ಕೊಂಡಿಲ್ಲ. ಒಂದು ತಿಂಗಳಾಯಿತು, 2 ತಿಂಗಳಾಯಿತು, 6 ತಿಂಗಳಾಯಿತು, ವರ್ಷ ಆಯಿತು, 2 ವರ್ಷ ಆಯಿತು, ಬಾಡಿಗೆನೂ ಕೊಡಲಿಲ್ಲ. ಕೊನೆಗೆ ಅವರು ಕೈ ಸಿಗಲಿಲ್ಲ. ಕೊನೆಗೆ ಅವ್ರನ್ನೇನೇನೋ ಮಾಡಿ ಎಲ್ಲಿಂದಲೋ ಹಿಡ್ಕೊಂಬಂದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ವಿ, ಮೈಕೋಲ್ ಔಟ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ಏನಾಯಿತು, ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಆದಂಥ ಇವರು ಕರೆಸ್ಬಿಟ್ಟು ಅವ್ನಿಗೆ ವಾರ್ನ್ ಮಾಡಿದರು. ವಾರ್ನ್ ಮಾಡಿದಾಗ ಅವನು ಟೈಮ್ ತಗೊಂಡು ಹೋದ. ಟೈಮ್ ತಗೊಂಡು ಹೋಗಿ ನಾನು ಸೆಟ್ಲ್ಮೆಂಟ್ ಮಾಡಿಬಿಟ್ಟು ನಾನು ಖಾಲಿ ಮಾಡ್ತೀನಿ ಅಂತ ಹೇಳ್ದ. ಸೆಟ್ಲ್ಮೆಂಟ್ಗೂ ಬರಲಿಲ್ಲ, ಖಾಲಿನೂ ಮಾಡಲಿಲ್ಲ. ವಾಯ್ದ ಮುಗಿದು 6 ತಿಂಗಳು ಮತ್ತೆ ಸ್ಟೇಷನ್ಗೆ ಹೋಗಿ ಬಂದೆ. 6 ತಿಂಗಳು, ವರ್ಷ, 1.5 ವರ್ಷ ಆದರೂ ಬರಲಿಲ್ಲ. ಅದಾದಮೇಲೆ ಏನಾಯಿತು, ಇಲ್ಲಿ ವಾಸನೆ ಬಂದು ಚೌಟ್ರಿ ಎಲ್ಲ ಗಬ್ಬಿಡಿದು ಒಂದು ಬುಕ್ಕಿಂಗ್ ಇಲ್ಲ, ಏನಿಲ್ಲ, ಫುಲ್ ಹಾಳು ಬಿದ್ದಂಗೆ ಆಗೋಯ್ತು. ಹಂಗಾಗಿ ನಾವೇನು ಮಾಡಿದ್ವಿ, ಎಲ್ಲಾಗಿದೆ ಸರ್.
ಅಂದರೆ ಈಗ ಅವನ್ನೆಲ್ಲ ಬಿಲ್ ಸೆಟ್ಲ್ ಮಾಡ್ಕೊಂಡು ಅವ್ನು ಹೋದ.
ಅವ್ರದ್ದೇನು ಸೆಟ್ಲ್ ಮಾಡ್ಕೊಂಡ್ರೆ ಬಿಟ್ಟರೋ ಗೊತ್ತಿಲ್ಲ, ಬಟ್ ನಮಗಂತೂ ಬಾಡಿಗೆನೇ ಕೊಟ್ಟಿಲ್ಲ.
ಹ್ಞೂ. ಈಗ ನೀವು ಖಾಲಿ ಮಾಡ್ತಾ ಇದ್ದೀರಿ?
ಖಾಲಿ ಮಾಡೋದು ನಮಗೆ ಬುಕ್ಕಿಂಗ್ ಇಲ್ಲ, ಚೌಟ್ರಿ ಬೀಗ ಹಾಕ್ಕೊಂಡು ಎಷ್ಟು ದಿನ ಇರೋದು?
ಹ್ಞೂ.
ಅದಕ್ಕೆ ಖಾಲಿ ಮಾಡಿ ನಮ್ಮದೇ ಜಾಗದಲ್ಲಿ ಗೊಬ್ಬರಕ್ಕಾಗಲಿ ಅಂತ ಹಾಕ್ಯಂತ ಇದೀವಿ ಅಷ್ಟೇ.
ಇದಕ್ಕೆ ಸಂಬಂಧಿಸಿದಂತೆ ಸ್ಥಳೀಯ ಶಾಸಕರಾದ ಎಂ ಕೃಷ್ಣಪ್ಪನವರನ್ನ ಪ್ರಶ್ನೆ ಮಾಡಲಾಯಿತು. ನನ್ನ ಗಮನಕ್ಕೆ ಬಂದಿಲ್ಲ, ನಾನು ಸಂಬಂಧಪಟ್ಟಂತವರಿಗೆ ತಿಳಿಸ್ತೇನೆ ಅಂತೇಳಿ ತಿಳಿಸಿದ್ದು ಹೀಗೆ.
ಇಲಾಖೆಯವರು ಅಲ್ಲಿ ಸ್ಥಳೀಯರು ನನ್ನ ಗಮನಕ್ಕೆ ತಂದಿಲ್ಲ. ತಾವು ತಂದಿದ್ರೆ ಇಮ್ಮಿಡಿಯೇಟಾಗಿ ಅಧಿಕಾರಿಗಳು ಹೇಳಿ ಪರಿಶೀಲನೆ ಮಾಡ್ತೀವಿ.
ಅಲ್ಲ ಸರ್, ಅದು ಏನು ಲಕ್ಷಾಂತರ ರೂಪಾಯಿ ಮಟೀರಿಯಲ್ ಅಂದ್ರೆ ಓಪನ್ ಜಾಗದಲ್ಲಿ ಹಾಕಿರುವಂತದ್ದು ಸರ್.
ಇಲ್ಲ, ಖಂಡಿತ ತಾವು ಈಗ ತಾನೇ ಅದನ್ನು ಇಮಿಡಿಯೇಟಾಗಿ ತಮ್ಮಲ್ಲಿ ಮಾಹಿತಿ ಇದ್ದರೆ ಕೊಡಿ, ಇಮಿಡಿಯೇಟಾಗಿ ಸರ್ಕಾರಕ್ಕೆ ಬರೆದು ಗಮನಕ್ಕೆ ತಂದು ಆ್ಯಕ್ಷನ್ ತೊಗೊಳೋದಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತೀವಿ.
ಹಾಗೆಯೇ ಈ ಒಂದು ಘಟನೆಗೆ ಸಂಬಂಧಿಸಿ ಈಗಾಗಲೇ ಪರಪ್ಪನಗರದ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಕಾರ್ಮಿಕ ಇಲಾಖೆಯನ್ನು ಕೂಡ ಪ್ರಶ್ನಿಸಲಾಗಿದೆ. ಯಾರೊಬ್ಬರು ಕೂಡ ಇದರ ತನಿಖೆಗೆ ಮುಂದಾಗಿಲ್ಲ. ಕಾರಣ ಇವರಿಗೆಲ್ಲೋ ಒಂದು ಕಡೆ ಭಯ ಕಾಡ್ತಿರಬಹುದು. ಇದು ಅಕ್ರಮವಾಗಿ ಬಚ್ಚಿಟ್ಟಿದ್ದಂತಹ ಈ ಒಂದು ಆಯುರ್ ಇಲಾಖೆಯಿಂದ ಬಂದಂತಹ ಕೋಟ್ಯಾಂತರ ರೂಗಳ ಔಷಧಗಳನ್ನ ಈ ಒಂದು ಅಕ್ರಮಗಳಿಗೆ ಈ ರೀತಿಯಾಗಿ ಸ್ವೇಚ್ಛಾಚಾರವಾಗಿ ನಡೆದುಕೊಳ್ಳುವಂತಹ ಈ ಅಕ್ರಮಗಳಿಗೆ ಯಾವಾಗ ಕಡಿವಾಣ ಬೀಳುತ್ತೋ ಎಂಬುವಂಥದ್ದು ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.